ಸೊ ಫ್ರೆಂಡ್ಸ್, ನಾನು ನಿಮ್ಮ Chethan Bro ಮಾತಾಡ್ತೀನಿ. ಬನ್ನಿ, ಇವತ್ತೊಂದು ಹೊಸ ಬಿಲ್ಡಿಂಗ್ ಸ್ಟಾರ್ಟ್ ಆಗ್ತಿದೆ ನಮ್ಮದು, ನೋಡೋಣ. ನೋಡಿ, ಇದು ಸ್ಟೋರ್ ರೂಮ್ ಮಾಡ್ಕೊಂಡಿದ್ದಾರೆ. ಮುಂದೆಗಡೆ ಹೆಂಚಾಕಕ್ಕಿಂತ ನೀಟಾಗಿ ಮಾಡಿದ್ದಾರೆ. ಹೆಂಚಾಕಕ್ಕೆ ಮಾಡೋದು ತುಂಬ ಲುಕ್ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ನಮ್ಮ ಲೇಬರ್ಸ್ ಎಲ್ಲ ಐಟಮ್ ಶಿಫ್ಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ ಮೇಲ್ಗಡೆಗೆ. ಏ ಏಲೆಲ್ಲೋ ರೇ. ನೋಡಿ ಫ್ರೆಂಡ್ಸ್, ಸ್ಟೂಲ್ ಮೇಲೆ ಹಾಕೋಣಕ್ಕೆ ಅಂತ ಇದನ್ನು ತೊಗೊತಿದ್ದಾರೆ. ಹೆಸರು ಸಯಾದ್, ಇವನೇ ಈ ಟೀಮ್ ಲೀಡ್ರು. ನೋಡಿ, ಇದನ್ನು ಸಹ ಸೇವ್ ಮಾಡಿದ್ದಾರೆ. ಇದು ಫ್ರಂಟಲ್ಲಿ ಲಿವಿಂಗ್ ರೂಮ್ ಥರ ಮಾಡಿದ್ದಾರೆ ಫ್ರೆಂಡ್ಸ್. ಬನ್ನಿ, ಒಳಗಡೆ ಇನ್ನೇನೇನಿದೆ ಅಂತ ನೋಡೋಣ. ಇವತ್ತು ಪ್ರೈಮರ್ ಹಾಕಿದ್ವಿ, ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀವಿ ಇಂಟೀರಿಯರ್. ನೋಡಿ, ಟೈಲ್ ಎಲ್ಲ ಹಾಕಿದ್ದಾರೆ. ಇದು ಹಾಲು, ಇದು ದೇವ್ರ ಮನೆ. ನೋಡಿ, ಹಾಲಲ್ಲಿ ಬಸವಣ್ಣ ಫೋಟೋ ಹಾಕಿದ್ದಾರೆ. ಇದು ಅಟ್ಯಾಚ್ ಬಾತ್ರೂಮ್, ಟೈಲೆಲ್ಲ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಇದು ಡೈನಿಂಗ್ ಹಾಲು, ಇದು ಕಿಚನ್ನು. ನೋಡಿ, ಬನ್ನಿ, ಫಸ್ಟ್ನೇ ಫ್ಲೋರ್, ಗ್ರೌಂಡ್ ಫ್ಲೋರಲ್ಲಿ ಒಂದು ರೂಮ್ ಇದೆ ಫ್ರೆಂಡ್ಸ್. ಬನ್ನಿ, ಬನ್ನಿ, ಸ್ಟೆಪ್ಸ್ ತೊಗೊಂಡು ಮೇಲ್ಗಡೆ ಹೋಗೋಣ. ನೋಡಿ ಫ್ರೆಂಡ್ಸ್, ಎಲ್ಲ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ದೀವಿ ಇವಾಗ. ಇದು ಡೂಪ್ಲೆಕ್ಸ್ ಬಿಲ್ಡಿಂಗ್ ಅಲ್ವಾ, ಹಾಗಾಗಿ ಸಿಂಪಲಾಗಿ ಓಪನ್ ಬಿಟ್ಕೊಂಡವ್ರೆ. ನೋಡಿ, ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ವಿ ಪ್ರೈಮರ್ ಮಾಡೋಕ್ಕೆ. ಫಸ್ಟು ಕ್ಲೀನಿಂಗ್ ಮಾಡಿ, ಪ್ರೈಮರ್ ಮಾಡಿ, ಆಮೇಲೆ ಪಟ್ಟಿ ಮಾಡ್ತೀವಿ ಫ್ರೆಂಡ್ಸ್. ಬನ್ನಿ ನೋಡಿ. ನೋಡಿ, ಕ್ಲೀನಿಂಗ್ ಎಲ್ಲ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು, ಯಾಕೆಂದರೆ ಪಟ್ಟಿ ಮಾಡಿದಾಗ ರಫ್ ರಫ್ ಕಾಣಿಸುತ್ತೆ ಅದಕ್ಕೆ. ನೋಡಿ, ಕ್ಲೀನಿಂಗ್ ಎಲ್ಲ ಮಾಡ್ತಾ ಇದ್ದಾರೆ ನೀಟಾಗಿ. ನೋಡಿ ಫ್ರೆಂಡ್ಸ್, ಪ್ರೈಮರ್ ಓಪನ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀವಿ ಪ್ರೈಮರ್ ಹಾಕೋಕ್ಕೆ ಅಂತ. ನೋಡಿ ಫ್ರೆಂಡ್ಸ್, ಮೇಲ್ಗಡೆನೇ 3 ರೂಮ್ ಮಾಡಿದ್ದಾರೆ. 1, 2, ಇದೊಂದು 3, ಟೋಟಲ್ 3 ರೂಮ್. ಎಲ್ಲದಕ್ಕೂ ಅಟ್ಯಾಚ್ ಬಾತ್ರೂಮ್ ಮಾಡಿದ್ದಾರೆ. ಬನ್ನಿ, ಇದು ಬಾಲ್ಕನಿ ನೋಡೋಣ. ದೊಡ್ಡದಾಗಿ ಬಾಲ್ಕನಿ ಬಿಟ್ಕೊಂಡಿದ್ದಾರೆ ಫ್ರೆಂಡ್ಸ್, ಆರಾಮಾಗಿ ಮೇಲ್ಗಡೆ ಕುತ್ಕೊಳಂಗೆ. ನೋಡಿ, ಇದು ಫುಲ್ಲು ಅಡಿಕೆ ತೋಟಗಳ ನಡುವೆ ಇರೋ ಅಂತ ತೋಟದ ಮನೆ, ಮೀನ್ಸ್ ಫಾರ್ಮ್ ಹೌಸ್ ಅಂತ ಅಂದ್ಕೊಳ್ಳಿ, ಫಾರ್ಮ್ ಹೌಸ್ ಥರನೇ ಇದು. ಬನ್ನಿ, ಈಗ ಪ್ರೈಮರ್ ಸ್ಟಾರ್ಟ್ ಮಾಡ್ತಾರೆ ನಮ್ಮ ಹುಡುಗರು, ನೋಡೋಣ ಯಾವ ಥರ ಮಾಡ್ತಾರೆ ಅಂತ. ಒಂದ್ ಸ್ವಲ್ಪ ಕ್ಲೀನಿಂಗ್ ಮಾಡುತ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಎಲ್ಲ ಕ್ಲೀನಿಂಗ್ ಮಾಡಾಯ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಥರ ಪ್ರೈಮರ್ ಮಾಡ್ತಾರೆ, ಹೇಗೆ ಏನೇ ಅಂತೆಲ್ಲ ತೋರಿಸ್ತೀನಿ. Bye friends.